ಎಂಬತ್ತು ಮಿಲಿಯನ್ ವರ್ಷ ಹಳೆಯ ಟೈರನ್ನೊಸಾರಸ್ ರೆಕ್ಸ್ ಡಿಎನ್‌ಎ ಮತ್ತೆ ಜೀವಂತವಾಗಿದೆ, ಆದರೆ ಚರ್ಮದ ರೂಪದಲ್ಲಿ. ಐಷಾರಾಮಿ ಕೈಚೀಲವೊಂದನ್ನು ಟಿ-ರೆಕ್ಸ್ ಚರ್ಮದಿಂದ ತಯಾರಿಸಿದೆ. ವಿಜ್ಞಾನ ಮತ್ತು ಫ್ಯಾಷನ್ ಒಂದಾಗಿ ಟಿ-ರೆಕ್ಸ್ ಡಿಎನ್‌ಎ ಆಧಾರಿತ ಲ್ಯಾಬ್ಗ್ರೋನ್ ಚರ್ಮದಿಂದ ವಿಶ್ವದ ಮೊದಲ ಕೈಚೀಲ ಮಾರುಕಟ್ಟೆಗೆ ಬರಲಿದೆ. ವಿಎಂಎಲ್ ಲ್ಯಾಬ್ಗ್ರೋನ್ ಲೆದರ್ ಲಿಮಿಟೆಡ್ ಮತ್ತು ದಿ ಆರ್ಗನಾಯ್ಟ್ ಕಂಪನಿಯ ಸಹಯೋಗದಿಂದ ಕ್ರೌರ್ಯಮುಕ್ತ, ಪರಿಸರ ಸ್ನೇಹಿ ಚರ್ಮವಸ್ತುಗಳನ್ನು ಉತ್ಪಾದಿಸಲಾಗುತ್ತಿದೆ. ಈ ಚರ್ಮವನ್ನು ಎಂಬತ್ತು ಮಿಲಿಯನ್ ವರ್ಷ ಹಳೆಯ ಪಳೆಯುಳಿಕೆಯಿಂದ ಪೇರಿಸಿದ ಡಿಎನ್‌ಎ ಬಳಸಿ ತಯಾರಿಸಲಾಗಿದ್ದು, ಐಷಾರಾಮಿ ವಸ್ತುಗಳ ಭವಿಷ್ಯವನ್ನು ಬದಲಾಯಿಸುತ್ತಿದೆ. ಇತರ ಫ್ಯಾಷನ್ ಉದ್ಯಮಗಳು ಇದರಿಂದ ಪ್ರೇರಣೆ ಪಡೆಯಲಿವೆ. ಇದು ನೈತಿಕ, ನವೀನ ಮತ್ತು ಇತಿಹಾಸಪೂರ್ವ ಕಾಲದಿಂದ ಪ್ರೇರಿತವಾದ ಭವಿಷ್ಯದ ಹಾದಿ. ಈ ಹೊಸ ತಂತ್ರಜ್ಞಾನದಲ್ಲಿ ಜೀವಕೋಶಗಳನ್ನು ಬಳಸಿಕೊಂಡು ನೈಜ ಚರ್ಮದ ಗುಣಲಕ್ಷಣಗಳನ್ನು ಹೊಂದಿರುವ ವಸ್ತುವು ತಯಾರಾಗುತ್ತಿದೆ. ಇದರ ಮೊತ್ತಮೊದಲ ಉತ್ಪನ್ನವೇ ಟಿ-ರೆಕ್ಸ್ ಚರ್ಮದಿಂದ ತಯಾರಾದ ಐಷಾರಾಮಿ ಕೈಚೀಲಗಳು. ಎರಡು ಸಾವಿರ ಇಪ್ಪತ್ತೈದರ ಅಂತ್ಯದೊಳಗೆ ಮಾರುಕಟ್ಟೆಗೆ ಬರಲಿವೆ. ಇದು ಫ್ಯಾಷನ್ ಮಾತ್ರವಲ್ಲ, ಇದು ವಿಜ್ಞಾನ ಮತ್ತು ಶೈಲಿಯ ಸಂಯೋಜನೆಯಾದ ಭವಿಷ್ಯದ ಹಸಿರು ಸಂಪ್ರದಾಯಕ್ಕೆ ತೆರೆದ ಬಾಗಿಲು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ತರಹದ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.